ಬಟ್ ಇದು ಗಾಂಧಿನಗರ. ನಿಮ್ಮ ಸಚಿವರು ಈಗಿರ್ತಕ್ಕಂಥ ಸಚಿವರು ಇದೇ ಕ್ಷೇತ್ರ. ಬಟ್ ಅವ್ರು, ನಾನು ಕೇಳ್ಪಟ್ಟೆ ಅವ್ರ ಆರೋಗ್ಯ ಸರಿ ಇಲ್ಲ ಅಂತ. ಅವ್ರ ಆರೋಗ್ಯ ಸರಿ ಇದೆಯಾ? ಅಲ್ಲ, ಅವ್ರ ಆರೋಗ್ಯ ಸರಿ ಇದ್ದಿದ್ರೆ ಇಷ್ಟೊತ್ತಿಗೆ ಬಂದೋಗಿರೋರು, ಅದಕ್ಕೆ ಕೇಳಿದೆ. ಹೋಗ್ಲಿ, ಬೇಗ ಗುಣಮುಖರಾಗ್ಲಿ. ನೀವು ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇಲ್ಲಿಗೆ ಬಂದಾಗ ನೀವೆಲ್ಲ ಸೇರ್ಕೊಂಡು ಒಂದು ಟ್ರೀಟ್ಮೆಂಟ್ ಕೊಟ್ಬಿಡಿ. ಬರ್ಬೋದು, ಬರ್ದೇ ಇರಕ್ಕಾಗಲ್ಲ. ಇಲ್ಲಾಂದ್ರೆ ಹೆದರಿಕೆ ಇರಬೇಕು ನಿಮ್ಮನ್ನ ನೋಡಿ. ಯಾಕಂದ್ರೆ ಹಿಂದೆ ಮಾತು ಕೊಟ್ಟು ಹೋಗಿದಾರಲ್ಲ, ಈಗ ಆ ಮಾತನ್ನು ಉಳಿಸ್ಕೊಳ್ಳೋದು ಈ ಈ ಸರ್ಕಾರ ಯಾವ ಮಾತನ್ನು ಉಳಿಸ್ಕೊಳ್ಳೋದಿಲ್ಲ. ಈಗ ಹೋರಾಟಗಳನ್ನು ಬಿಟ್ಟು ಬೇರೆ ಮಾರ್ಗ ಉಳಿದೇ ಇಲ್ಲ. ವೆಂಕಟರಮಣ ಹೇಳಿದ್ರು, ಪರಿಶಿಷ್ಟ ಜಾತಿಯವರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೇನೆ ನಾನು, ಮುಖ್ಯಮಂತ್ರಿಗಳು ಹೇಳಿದ್ರು. ಈ ಕೈಯಲ್ಲಿ ಕೊಟ್ರು, ಈ ಕೈಯಲ್ಲಿ ತಗೊಂಡ್ರು. ಇಪ್ಪತ್ತೈದು ಸಾವಿರ ಕೋಟಿ ಅದರಲ್ಲೇ ಲೂಟಿ ಮಾಡಿಬಿಟ್ರು. ಪಾಪ ಅವ್ರು ಹೇಳಿದ್ರು, ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಇಟ್ಟಿದ್ದೀನಿ ಅಂತ ಆ ಕಡೆ ಹೇಳ್ತಾರೆ. ಇಪ್ಪತ್ತೈದು ಸಾವಿರ ಕೋಟಿ S C P T S P ಹಣನ ಈ ಕಡೆಯಿಂದ ನುಂಗಿ ಬಿಡ್ತಾರೆ. ಗ್ಯಾರಂಟಿ ಎಲ್ಲರಿಗೂ ಫ್ರೀ ಅಂತಾರೆ. ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ನನಗೂ ಫ್ರೀ, ಇವ್ರಿಗೂ ಫ್ರೀ. ಅಂದಮೇಲೆ ಅದು ಜನರಲ್ ಅಲ್ವಾ? ಮತ್ತೆ S C P T S P ಹಣ ಯಾರ್ದು? ಅದು ದಲಿತ ಸಮುದಾಯಗಳ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು. ಅದನ್ನು ಮಾತ್ರ ಎತ್ತಿ ನೀವು ಅವ್ರಿಗೆ ಮಾತ್ರ ಕೊಡಬೇಕು ಅಂತ ಕೊಡ್ತೀರಿ. ಬೇರೆ ಜನಾಂಗಗಳಿಗೆ ಯಾಕೆ ನೀವು ಜನರಲ್ ಬಡ್ಜೆಟ್ ಇಂದ ಕೊಡ್ತೀರಿ? ಅದಕ್ಕೆ ವೆಂಕಟರಮಣ ಹೇಳಿದ್ದು, ನಾವು ತ್ಯಾಗ ಮಾಡಿಬಿಡ್ತೇವೆ, ಒಂದ್ ಐದು ಸಾವಿರ ಕೋಟಿ ಇವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ರು ಅವರು. ಬಟ್ ಈ ಸರ್ಕಾರಕ್ಕೆ ಅಷ್ಟೊಂದು ದೊಡ್ಡತನ ಮನಸ್ಸು ಇದೆಯಾ?